ಯಾರ್ ಲಕ್ ಯಾವಾಗ ಬದಲಾಗುತ್ತೋ ಗೊತ್ತಾಗಲ್ಲ. ಯಾರ ಜೀವನ ಯಾವ ಸಮಯದಲ್ಲಿ ಬದಲಾಗುತ್ತೋ ಹೇಳೋಕ್ಕಾಗಲ್ಲ. ಯಾರು ಯಾವಾಗ ಸೆಲೆಬ್ರಿಟಿ ಆಗ್ತಾರೋ ಊಹಿಸೋಕೂ ಆಗಲ್ಲ. ಅದೇ ರೀತಿ ಉತ್ತರ ಪ್ರದೇಶದಲ್ಲಿ ಚಪ್ಪಲಿ ಅಂಗಡಿ ಮಾಲೀಕ ಕೆಲವೇ ಕೆಲವು ದಿನಗಳಲ್ಲಿ ಫೇಮಸ್ ಆಗಿದ್ದಾರೆ. ಸಾಮಾನ್ಯ ಮನುಷ್ಯನಾಗಿದ್ದ ಚಪ್ಪಲಿ ಅಂಗಡಿ ಮಾಲೀಕ ಈಗ ಸೆಲೆಬ್ರಿಟಿ ಆಗಿದ್ದಾರೆ. ಹೌದು, ಇತ್ತೀಚೆಗಷ್ಟೇ ಕಾಂಗ್ರೆಸ್ ಸಂಸದ ಹಾಗೂ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಉತ್ತರ ಪ್ರದೇಶಕ್ಕೆ ಹೋಗಿದ್ರು. ಸುಲ್ತಾನಪುರದಲ್ಲಿ ಚಮ್ಮಾರರೊಬ್ಬರ ಅಂಗಡಿಗೆ ಹೋಗಿ ಚಪ್ಪಲಿ ಹೊಲಿಯುವ ಕೌಶಲ್ಯವನ್ನ ಅವರಿಂದ ಕಲ್ತಿದ್ರು. ಅಂದು ರಾಹುಲ್ ಗಾಂಧಿ ಹೊಲಿದ ಚಪ್ಪಲಿಗೆ ಜನರು ಲಕ್ಷ ಲಕ್ಷ ಕೊಡಲು ಮುಂದಾಗಿದ್ದಾರೆ. ಜುಲೈ 26ರಂದು ರಾಹುಲ್ ಗಾಂಧಿ ಸುಲ್ತಾನಪುರದ ಎಂಪಿ ಎಂಎಲ್ಎ ಕೋರ್ಟ್ಗೆ ಅಮಿತ್ ಶಾ ವಿರುದ್ಧ ಆಕ್ಷೇಪಾರ್ಹ ಮಾತುಗಳನ್ನಾಡಿದ್ದಕ್ಕೆ ಮಾನನಷ್ಟ ಮೊಕದ್ದಮೆಯ ವಿಚಾರವಾಗಿ ಹಾಜರಾಗಿದ್ರು. ಈ ವೇಳೆ ಬರುವಾಗ ಜಿಲ್ಲಾ ನ್ಯಾಯಾಲಯದ ಅಂಗಡಿಯಲ್ಲಿ ಇದ್ದ ರಾಮ್ಚೇತ್ ಎನ್ನುವ ಚಮ್ಮಾರನ ಅಂಗಡಿಗೆ ಹೋಗಿ ಅಲ್ಲಿ ಚಪ್ಪಲಿ ಹೊಲಿಯುವುದನ್ನ ನೋಡಿಕೊಂಡು ತಾವೇ ಸ್ವತಃ ಚಪ್ಪಲಿಯನ್ನ ಹೊಲಿದು ಬಂದಿದ್ರು. ನಂತರ ರಾಮ್ಚೇತ್ಗೆ ಚಪ್ಪಲಿ ಹೊಲಿಯುವ ಹೊಸ ಯಂತ್ರವನ್ನ ಕೂಡ ಕೊಡಿಸಿದ್ರು. ಅಂದಿನಿಂದ ರಾಮ್ಚೇತ್ ಅವರು ಸುಲ್ತಾನಪುರದಲ್ಲಿ ಸೆಲೆಬ್ರಿಟಿಯಾಗಿ ಹೋಗಿದ್ದಾರೆ. ಅವರ ಬಳಿ ಬರುವ ಗಿರಾಕಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿದೆ. ಅದಕ್ಕಿಂತ ದೊಡ್ಡ ವಿಚಾರ ಅಂದ್ರೆ ಅಂದು ರಾಹುಲ್ ಗಾಂಧಿ ಹೊಲಿದಿರುವ ಚಪ್ಪಲಿಗೆ ಈಗ ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಖರೀದಿಸಲು ಜನರು ಮುಂದೆ ಬಂದಿದ್ದಾರೆ. ಆದರೆ ಕೋಟಿ ಕೊಟ್ಟರೂ ನಾನು ಆ ಚಪ್ಪಲಿ ಕೊಡುವುದಿಲ್ಲ ಎಂದು ರಾಮ್ಚೇತ್ ಹೇಳ್ತಿದ್ದಾರೆ. ರಾಮ್ಚೇತ್ ಅವರೇ ಈ ವಿಷಯವನ್ನ ಖುದ್ದು ಹೇಳಿದ್ದಾರೆ. ಕೆಲವು ದಿನಗಳ ಹಿಂದೊಮ್ಮೆ ಕಾರಿನಲ್ಲಿ ನನ್ನ ಮನೆಗೆ ಬಂದಿದ್ರು. 1 ಲಕ್ಷ ರೂಪಾಯಿ ಕೊಡ್ತೇನೆ, ರಾಹುಲ್ ಗಾಂಧಿ ಹೊಲಿದ ಚಪ್ಪಲಿಯನ್ನ ಕೊಡು ಎಂದ್ರು. ಆದ್ರೆ ನಾನು ಕೊಡೋದಿಲ್ಲ ಎಂದೆ. ಮಾರನೇ ದಿನ ಮತ್ತೆ ಮನೆಗೆ ಬಂದು ಅವರು 2 ಲಕ್ಷ ರೂಪಾಯಿ ಕೊಡುವುದಾಗಿ ಹೇಳಿದ್ರು. ಆವಾಗಲೂ ನಾನು ಅವರ ಹಣವನ್ನ ನಿರಾಕರಿಸಿ ಕೋಟಿ ಕೊಟ್ಟರೂ ನಾನು ಆ ಚಪ್ಪಲಿಯನ್ನ ಮಾರೋದಿಲ್ಲ, ಅವು ನನಗೆ ತುಂಬಾ ಅಮೂಲ್ಯವಾದದ್ದು, ನಾನು ಎಲ್ಲಿಯವರೆಗೂ ಜೀವಂತವಾಗಿರ್ತೇನೋ ಅಲ್ಲಿಯವರೆಗೂ ಆ ಚಪ್ಪಲಿಗಳು ನನ್ನ ಕಣ್ಣು ಮುಂದೆ ಇರಲಿವೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ಈಗ ಜನರು ಬಂದು ನನ್ನ ಜೊತೆ ಸೆಲ್ಫಿ ಕ್ಲಿಕ್ಕಿಸಿಕೊಳ್ತಿದ್ದಾರೆ. ರಾಹುಲ್ ಗಾಂಧಿ ಕೂಡ ನನ್ನನ್ನ ಸಂಪರ್ಕಿಸಿದ್ರು. ರಾಹುಲ್ ಗಾಂಧಿ ಹೊಲಿದ ಚಪ್ಪಲಿಗಾಗಿ ತುಂಬಾ ಕರೆಗಳು ಬರ್ತಿವೆ. ಆ ಚಪ್ಪಲಿಗೆ 10 ಲಕ್ಷ ರೂಪಾಯಿ ಕೊಡ್ತೇನೆ ಎನ್ನುತ್ತಿದ್ದಾರೆ. ಆದರೆ ನಾನು ಅವರ ಹಣವನ್ನ ನಿರಾಕರಿಸಿದ್ದೇನೆ. ನಾನು ಈ ಚಪ್ಪಲಿಗಳನ್ನ ಯಾರಿಗೂ ನೀಡುವುದಿಲ್ಲ. ನಾನು ಇದಕ್ಕೆ ಫ್ರೇಮ್ ಹಾಕಿ ಅಂಗಡಿಯಲ್ಲಿ ಸಂರಕ್ಷಿಸಿ ಇಡುತ್ತೇನೆ ಎಂದು ತಿಳಿಸಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಿದೆ.